ಏನೋ ಡುಕ್ಕು, ನಿನ್ನ ಫ್ರೆಂಡ್ಸ್ ಗಣೇಶ ಕೂರಿಸ್ತಿದಾರಂತೆ, ಏನು ಜೋರಾ? ನನ್ನ ಸೇರಿಸ್ಕೊಳ್ಳೋ ನಿಮ್ಮ ಗ್ರೂಪ್ಗೆ. ಹ್ಞೂ ಚಿಕ್ಕು, ಏನೋ ಮಾಡ್ತಾ ಇದ್ದಾರೆ ಕಣೋ. ನಾನೇನು ಅಷ್ಟು ಹಚ್ಕೊಳಕ್ ಹೋಗಿಲ್ಲ. ನೀನೇನಕ್ಕೆ ಹೋಗ್ತೀಯಾ ಬಿಡು, ಅವರೆಲ್ಲ ನಮ್ಗೆ ಸರಿ ಹೋಗಲ್ಲ. ನನಗದೆಲ್ಲ ತುಂಬ ಇಂಟ್ರೆಸ್ಟ್ ಕಣೋ. ಗಣೇಶ ಕಲೆಕ್ಷನ್ ಮಾಡಿ, ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಗಣೇಶ ಕೂಡಿಸಿ ತುಂಬ ಎಂಜಾಯ್ ಮಾಡ್ಬೋದಲ್ವೇನೋ? ನಮ್ಮ ಏರಿಯಾ ಫ್ರೆಂಡ್ಸ್ ಕಲೆಕ್ಷನ್ ಮಾಡ್ತಾ ಇದಾರಪ್ಪ. ಇರೋ ಬರೋರ ಹತ್ರ ಎಲ್ಲ ದುಡ್ಡು ಕಿತ್ಕೋತಾ ಇದಾರೆ ಕಣೋ. ಏನು ಮಾಡ್ತಿದ್ಯಾ ಡುಕ್ಕು ಇಲ್ಲಿ? ಬಾರೋ, ಗಣೇಶ ಕಲೆಕ್ಷನ್ ಹೋಗೋಣ. ಮೊನ್ನೆನೇ ಆಯ್ತಲ್ವೇನೋ, ಮತ್ತೆ ಎಲ್ಲಿ ಕಲೆಕ್ಷನ್ಗೆ ಹೋಗ್ತಿದ್ಯಾ? ಅಯ್ಯೋ ಬಾರೋ, ಹಬ್ಬ ಮುಗಿಯೋವರೆಗೂ ನಮ್ದೇ ಹವ. ಇವತ್ತು ಈ ಏರಿಯಾ, ನಾಳೆ ಆ ಏರಿಯಾ, ಒಟ್ನಲ್ಲಿ ನನಗೆ ಕಲೆಕ್ಷನ್ ಆಗ್ಬೇಕು ಅಷ್ಟೆ. ಹಾಗೆಲ್ಲ ಮಾಡಬಾರ್ದಲ್ವೇನೋ? ನಮ್ಮ ನಮ್ಮ ಏರಿಯಾಲ್ ನಾವು ನಾವು ಕಲೆಕ್ಷನ್ ಮಾಡ್ಕೋಬೇಕಪ್ಪ. ಇವನಾರು ಡುಕ್ಕು? ಹೇಳು ನಿನ್ ಫ್ರೆಂಡ್ಗೆ, ನನ್ನ ಕಲೆಕ್ಷನ್ ನನ್ನ ಇಷ್ಟ, ಮಧ್ಯೆ ಬರಬೇಡ ಅಂತ. ಅಯ್ಯೋ ಆಯ್ತು ಬಿಡಪ್ಪ. ಈ ಕಡೆ ಬಂದ್ರು ಯಾರೋ ಆಂಟಿ ಬರ್ತಾ ಇದ್ದಾರೆ. Hello aunty, Ganesha collection aunty. ಯಾವ ಏರಿಯಾಗ ಹೋದ್ರೂ ಬಿಡ್ತಿಲ್ಲ, ಎಲ್ಲೋದ್ರೂ ಬಂದ್ಬಿಡ್ತಾರೆ ಗಣೇಶ ಕಲೆಕ್ಷನ್ ಗಣೇಶ ಕಲೆಕ್ಷನ್ ಅಂತ. ಯಾಕೆ ಆಂಟಿ, ಗಣೇಶ ಒಳ್ಳೇದ್ ಮಾಡೋದು ಬೇಡ್ವಾ? ಹಾಕಿ ಎಷ್ಟು ಒಳ್ಳೇದಾಗುತ್ತೆ. ಎಲ್ಲಿ ಬಿಡ್ತೀರಾ ನೀವು? ತಗೊಳಪ್ಪ. ಏನಂಟಿ ಇದು, ಟೆನ್ ರುಪೀಸಾ? ಅದೆಲ್ಲ ಆಗಲ್ಲ, ಮಿನಿಮಮ್ ಹಂಡ್ರೆಡ್ ರುಪೀಸ್ ಬರಬೇಕು, ಮ್ಯಾಕ್ಸಿಮಮ್ ಎಷ್ಟನ ಕೊಡ್ಬೋದು. ಏನಂಟಿ ನೀವು ನೋಡಕ್ ಒಳ್ಳೆ ರಿಚ್ ಬ್ಯೂಟಿಫುಲ್ ಆಗಿದ್ದೀರಾ. ನಿಮ್ಮ ಬ್ಯೂಟಿ ಪಾರ್ಲರ್ಗೆ ಹೋಗೋ ಖರ್ಚಲ್ಲಿ ನನಗೊಂದು ಸ್ವಲ್ಪ ಕೊಟ್ಟರೆ ಆಯ್ತಪ್ಪ, ಪ್ಲೀಸ್ ಕೊಡಿ ಆಂಟಿ. ಹ್ಮ್ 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 ಇಂಥ ಡೈಲಾಗ್ ಏನು ಕಮ್ಮಿ ಇಲ್ಲ, ತಗೋ. Thank you aunty, Ganesha ಒಳ್ಳೇದು ಮಾಡಲಿ, ಬಾಯ್. ಏ ಏನು ಇವನು ಮಾತಲ್ಲೇ ಫೈವ್ ಹಂಡ್ರೆಡ್ ರುಪೀಸ್ ಕಲೆಕ್ಷನ್ ಮಾಡಿಬಿಟ್ಟ. ಹೆಂಗೆ ನಾವು? ನೀನ್ ಬಿಡಪ್ಪ. ಹ್ಞೂ ಕಣೋ, ಇದೇ ಬಿಸ್ನೆಸ್ ಸ್ಟ್ರಾಟಜಿ. ಫೈವ್ ಹಂಡ್ರೆಡ್ ರುಪೀಸಲ್ಲಿ ಟೂ ಫಿಫ್ಟಿ ಗಣೇಶನ್ಗೆ, ಇನ್ ಟೂ ಫಿಫ್ಟಿ ನನಗೆ. ಹಂಗೆಲ್ಲ ಡೈಲಾಗ್ ಹೊಡೆದ್ರೇನ ಕಣೋ ದುಡ್ಡು ಕೊಡೋದು. ಆ ಆಂಟಿ ಏನು ಭಾರಿ ಬ್ಯೂಟಿಫುಲ್ ಆಗಿದ್ದಾರೆ ನೋಡು. ಜಸ್ಟ್ ಹೊಗಳ್ಬಿಟ್ಟು ಇಂಪ್ರೆಸ್ ಮಾಡ್ಬೇಕಷ್ಟೆ, ಕೊಟ್ಬಿಡ್ತಾರೆ. ಏನಂದೆ? ಕೊಡೋ ನನ್ನ ದುಡ್ಡು ವಾಪಸ್ಸು. ಅಯ್ಯೋ ಆಂಟಿ, ನೀವಿಲ್ಲೇ ಇದ್ದೀರಾ ಇನ್ನ? ಸಾರಿ ಸಾರಿ ಆಂಟಿ. ಏ ಓಟ್ರು ಓಟ್ರು. ನಾವೇನು ಮಾಡಿದ್ವೋ? ನಾವ್ಯಾಕೆ ಓಡ್ತಾ ಇದೀವಿ? ಸುಮ್ಮನೆ ನಡೆಯೋ, ನಮ್ಗೆ ಬೇಕು.